Audio Jungle.
ಪ್ರಸಿದ್ಧವಾದ ನಮ್ಮ ಗಂಗಮ್ಮ ತಾಯಿಯ ಒಂದು ಆಶೀರ್ವಾದದಿಂದ ಏನು ನಮ್ಮ ಗಡಿ ಭಾಗದ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಿಂದ ಬಂದಿರತಕ್ಕಂತ ಪ್ರಸಿದ್ಧವಾದ ಗಂಗಮ್ಮ ತಾಯಿಯ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಗಂಗಮ್ಮ ಜಾತ್ರೆಯ ಮತ್ತು ನಿಮ್ಮ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ಈ ಜಾತ್ರೆಗೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನನ್ನ ಮಾರ್ಗದರ್ಶಿಗಳು, ನನ್ನ ಗುರುಗಳು, ಜೆಡಿಎಸ್ ಪಕ್ಷದ ಒಂದು ಸಕ್ಸಸ್ ಅಧ್ಯಕ್ಷರು ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನ್ ಅವರೇ ಮತ್ತು ಪಶ್ಚಿಮ ಕ್ಷೇತ್ರದ ಕೋಮುಲ್ ನಿರ್ದೇಶಕರು ಆಗಿರ್ತಕ್ಕಂಥ ನನ್ನ ಅಣ್ಣನ ಸಮಾನರಾದ ಬಿ ವಿ ಸಾಮಣ್ಣವರೇ, ಮತ್ತೋರ್ವರು ಖ್ಯಾತ ವಕೀಲರು, ನಮ್ಮ ಜೆಡಿಎಸ್ ಪಕ್ಷದ ವಕ್ತಾರರು, ನಮ್ಮ ಪಕ್ಷದ ಹಿರಿಯರು ಆಗಿರ್ತಕ್ಕಂಥ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅನ್ನವರೇ, ವೇದಿಕೆಯಲ್ಲಿ ತುಂಬಾ ಜನ ಆಸೀನರಾಗಿದ್ದಾರೆ. ಎಲ್ಲರ ಹೆಸರು ಹೇಳ್ಬೇಕು ಅಂತಿದೆ, ಬಟ್ ಆದ್ರೂ ಕೂಡ ನಿಮ್ಮೆಲ್ಲ ನಿಮ್ಮೆಲ್ಲರ ಆಸೆ ನಿರಾಸೆ ಆಗ್ಬಾರ್ದು, ಇನ್ನೂ ನೀವು ತುಂಬಾ ಹೊತ್ತು ಮನೋರಂಜನೆ ಮಾಡ್ಬೇಕು ಅಂತ ಹೇಳಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲಾ ನಮ್ಮ ಪಕ್ಷದ ಹಿರಿಯರು, ಮುಷ್ಟೂರು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೌನ್ಸಿಲರ್ಸ್ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ಮುಷ್ಟೂರಲ್ಲಿ ಯಾವತ್ತಿದ್ರು ಜಾಸ್ತಿ ಮಾತಾಡ್ಬೇಕು ಅಂತ ಬರ್ತೀನಿ, ಆದ್ರೂ ಕೂಡ ನಿಮ್ಮನ್ನೆಲ್ಲ ನೋಡಿ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗಲ್ಲ. ಆದ್ರೂ ಕೂಡ ಒಂದ್ ಎರಡು ಮಾತುಗಳನ್ನ ಆಡಿ ನನ್ನ ಮಾತನ್ನು ಮುಗಿಸ್ತೀನಿ. ಯುವಕ ಮಿತ್ರರು, ಏನ್ ಯುವಕ ಮಿತ್ರರಲ್ಲಿ ಸೇರಿದ್ದೀರೋ ನಿಮ್ಮೆಲ್ಲರ ಬಗ್ಗೆ ನಾನು ಒಂದು ಮಾತನ್ನು ಹೇಳ್ಬೇಕು. ಲಾಸ್ಟ್ ಟೈಮ್ ಕೂಡ ಇದೇ ಸ್ಟೇಜ್ ಅಲ್ಲಿ ಲಾಸ್ಟ್ ಮೂರು ವರ್ಷದ ಹಿಂದೆ ನಮ್ಮ ಶಾಸಕರಲ್ಲಿ ಮನವಿ ಮಾಡಿದ್ದೆ. ಇವತ್ತು ನಮ್ಮ ಅಧ್ಯಕ್ಷರಿದ್ದಾರೆ, ನಮ್ಮ ನಾಯಕರೆಲ್ಲ ಇದ್ದಾರೆ ಮತ್ತು ಸಂಸದರಲ್ಲಿ ಮಾನ್ಯ ಎಂ ಎಲ್ ಎ ಸಾಹೇಬರಲ್ಲಿ ಮನವಿ ಮಾಡುವುದೇನಂತಂದ್ರೆ, ಈ ಭಾಗದ ಬೈರ್ಪುರ್ ಹೋಬಳಿ ಜನತೆ ಯುವಕ ಮಿತ್ರರು ತುಂಬಾ ಜನ ಇದ್ದಾರೆ. ಏನ್ P U C, diploma, degree ಮಾಡ್ಕೊಂಡು ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಎಲ್ಲ ನಿರುದ್ಯೋಗಿಗಳಾಗ್ತೀರಾ. ತಾವೆಲ್ಲರೂ ಮನಸ್ಸು ಮಾಡಿ ಕೇಂದ್ರದಲ್ಲಿ ನಮ್ಮ ಕುಮಾರಣ್ಣವರು ಮಿನಿಸ್ಟರ್ ಆಗಿದ್ದಾರೆ, ಅವರ ಹತ್ರ ಕೇಳಿ ತಾವೆಲ್ಲರೂ ಕೂಡ ನಮ್ಮ ಬೈಂದೂರು ಹೋಬಳಿಗೆ ಯಾವ್ದಾದ್ರು ಒಂದು ಕಾರ್ಖಾನೆಗಳು, ಫ್ಯಾಕ್ಟರಿಗಳನ್ನು ತಂದು ನಮ್ಮ ಯುವಕ ಮಿತ್ರರಿಗೆ ಒಂದು ಅವಕಾಶವನ್ನು ಕೊಟ್ಟು ಒಂದು ಐದಾರು ಸಾವಿರ ಜನರಿಗೆ ಉದ್ಯೋಗ ಅವಕಾಶ ಮಾಡಿಕೊಡ್ಲಿಕ್ಕೆ ಈ ಭಾಗದಲ್ಲಿ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಅದೇ ತರ ಯಾಕೆ ಈ ಮಾತು ಇಲ್ಲೇ ಆಗ್ಬೇಕು ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಮಾಲೂರಿಂದ ಬೆಂಗಳೂರಿಗೆ ವಲಸೆ ಹೋಗ್ತಾರೆ ಯುವಕರು, ಓದಿರ್ತಕ್ಕಂಥವ್ರು. ಅಲ್ಲಿಂದ ಟ್ರೈನು ಕೇವಲ ಇಪ್ಪತ್ ಇಪ್ಪತ್ತೈದು ನಿಮಿಷಕ್ಕೆ ಬೆಳಗ್ಗೆ ಹೋಗಿ ಅವ್ರ ಕೆಲಸ ಮುಗಿಸ್ಕೊಂಡು ಸಂಜೆ ವಾಪಸ್ ಆಗ್ತಾರೆ. ಅದೇ ತರ ಬಂಗಾರಪೇಟೆ ಅವ್ರಿಗೂ ಅನುಕೂಲ ಇದೆ, ಎಲ್ಲರಿಗೂ ಅನುಕೂಲ ಇದೆ. ಬಟ್ ಈ ಗಡಿ ಭಾಗದಲ್ಲಿ ನಮ್ಮ ಮುಳಬಾಗಿಲ ಜನತೆ, ನಮ್ಮ ಯುವಕರಿಗೆ ಯಾವುದೇ ಅನುಕೂಲ ಇಲ್ಲ. ದಯವಿಟ್ಟು ನಾವೆಲ್ಲರೂ ಕೂಡ ನಮ್ಮ ಈ ನಮ್ಮ ಯೂಟ್ಯೂಬ್ ಚಾನೆಲ್ ಮುಖಾಂತರ ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ತಾ, ಮತ್ತೆ ಇವತ್ತು ನಾವು ಮುಷ್ಟೂರು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಕೂಡ ನಮ್ಮ ನಾಗರಾಜನ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಐದು ವರ್ಷದ ಹಿಂದೆ ನನಗೆ ಹೇಳಿದ್ರು, ಮುಷ್ಟೂರಲ್ಲಿ ಹೋಗಿ ಮುಷ್ಟೂರು ಪಂಚಾಯತಿ ನಮ್ಮ ಜೆಡಿಎಸ್ ಪಕ್ಷವನ್ನು ಕಟ್ಟಬೇಕಾಗ್ತದೆ, ಅಲ್ಲಿರೋ ಹಿರಿಯರೆಲ್ಲರೂ ಕೂಡ ನಮ್ಮ ನಾಯಕರೆಲ್ಲರೂ ಇದ್ದಾರೆ, ಅವ್ರ ಜೊತೆ ನೀನ್ ಹೋಗಿ ಸಪೋರ್ಟ್ ಮಾಡಿ ಮುಷ್ಟೂರು ಪಂಚಾಯತಿಯಲ್ಲಿ ಜೆಡಿಎಸ್ ಪಕ್ಷವನ್ನು ಬಲಪಡಿಸಬೇಕು ಅಂತಂದ್ರು. ಆ ಸಮಯದಲ್ಲಿ ನಾನು ಬಂದು ಇಲ್ಲಿ ಎಲ್ಲಾ ನಾಯಕರನ್ನು ಒಗ್ಗೂಡಿಸಿಕೊಂಡು ನಾವು ಮಾನ್ಯ ವಿಧಾನಸಭೆ ಚುನಾವಣೆಯಲ್ಲಿ ಪ್ರತಿ ದಿವಸ ರಾತ್ರಿ ಹೊತ್ತು ಪ್ರತಿ ಮನೆ ತಿರುಗಿದೀವಿ. ಪ್ರತಿ ಮನೆ ಮನೆಗೂ ಹೋಗಿ ನಾವು ದೊಡ್ಡವರಿಗೆ ಕಾಲಿಟ್ಕೊಂಡು, ಚಿಕ್ಕವರ ಕೈ ಇಟ್ಕೊಂಡು ಓಟುಗಳನ್ನು ಹಾಕಿಸಿ ಹದಿನೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಮೆಜಾರಿಟಿಯಲ್ಲಿತ್ತು. ಆದ್ರೂ ಕೂಡ ನಮ್ಮ ಜೆಡಿಎಸ್ ಪಕ್ಷಕ್ಕೆ ಲಾಸ್ಟ್ ಟೈಮ್, ಕೊನೆ ಟೈಮ್ ನಮ್ಮ ಜೆಡಿಎಸ್ ಪಕ್ಷಕ್ಕೆ ನೀವು ಅಭೂತಪೂರ್ವವಾದ ಓಟುಗಳನ್ನು ಕೊಟ್ಟಿದ್ದೀರಾ. ನಾನ್ ನಮ್ಮ ನಾಯಕರು, ನಮ್ಮ ಮುಷ್ಟೂರು ಪಂಚಾಯತಿ ನಾಯಕರು ನಮ್ಮ ಮರ್ಯಾದೆಯನ್ನು ಉಳಿಸಿದ್ದೀರಾ. ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಯಾಕೆ ನಮ್ಮ ನಾಗರಾಜನ್ ಅವರಿಗೆ ಅಭಿನಂದನೆಗಳಲ್ಲಿ ಹೇಳ್ಬೇಕು ಅನಿಸ್ತದೆ ಅಂತಂದ್ರೆ, ಗ್ರಾಮ ಪಂಚಾಯತಿ ಸದಸ್ಯ ಎರಡನೇ ಅವಧಿಗೆ ನಮ್ಮ ದಲಿತ, ನಮ್ಮ ತಂಗಿಯ ಸಮಾನರಾದ ಶೋಭಾ ಸುಧಾಕರ್ ಅವರ ಅಧ್ಯಕ್ಷರಾಗಕ್ಕೆ ಕಾರಣ, ನಾನು ಎರಡು ತಿಂಗಳು ಎರಡು ತಿಂಗಳು ನಮ್ಮ ಸಂಸದರನ್ನ ಪ್ರವಾಸ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನ ಪ್ರವಾಸ ಕರ್ಕೊಂಡು ಹೋಗಿದ್ದೀನಿ. ಆವತ್ತು ನನಗೆ ಸಹಕರಿಸಿದವರು ಮುಷ್ಟೂರು ಗ್ರಾಮ ಪಂಚಾಯತಿ ಸದಸ್ಯರು. ಆವತ್ತು ಹನ್ನೊಂದು ಮತ ಹಾಕಿ ನಮ್ಮ ಶೋಭಾ ಶೋಭಾ ಸುಧಾಕರ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು, ನಮ್ಮ ವರದಪ್ಪ ಅವರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದ್ರು. ಇದೆಲ್ಲ ಕೂಡ ನಾಗರಾಜನ್ ಅವರ ಆಶೀರ್ವಾದದಿಂದ ನಾನು ಬಂದು ಇಲ್ಲಿ ನಾನು ನೆರೆದು ನಿಮ್ಮೆಲ್ಲರ ಸಹಕಾರ ಪಡೆದು ನಾನು ಮುಷ್ಟೂರು ಪಂಚಾಯತಿಯನ್ನು ಹದಿನೈದು ವರ್ಷದ ನಂತರ ನಮ್ಮ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂತು.
ಏನ್ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಆ- ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಕ್ ಬಂದಿದ್ದೀರೋ ತಾವೆಲ್ಲರೂ ಕೂಡ ಏನು ನೋಡಿ, ಬಿಲ್ಡಿಂಗ್ ಮೇಲೆ ಎಲ್ಲ ಇದ್ದೀರಾ, ಸುತ್ತಲೂ ಇದ್ದೀರಾ. ತಾವು ದಯವಿಟ್ಟು ಎಲ್ಲ ಏನು ತೊಂದರೆ ಆಗ್ತೀರಾ, ಆರಾಮಾಗಿ ಮನೆಗಳಿಗೆ ಹೋಗಿ. ಮತ್ತು ಬಂದಿರತಕ್ಕಂತ ನಮ್ಮ ಗುರುವೇ.